ಲಡ್ಕಿ ಪಾಕು ಅಂದರೆ ಮರಾಠಿಯೊಳಗೆ ಜಿಗಿ ಪಾಕ್ ಅಂತಾರೆ. ಡ್ರೈ ಫ್ರೂಟಿಂದ ಗುಳಿಗೆ, ಬೆಲ್ಲ, ತುಪ್ಪ, ಗೋಡಂಬಿ, ಬಾದಾಮಿ, ಪಿಸ್ತಾದಿಂದ ಮಾಡ್ತೇವೆ.
ಪಿಸ್ತಾ ಕ್ವಾಲಿಟಿನ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ನಮಗ. ಇಲ್ಲಿ ಕ್ವಾಲಿಟಿ ಬಗ್ಗೆ ಯಾವ್ದ ಕಾಂಪ್ರಮೈಸ್ ಇವರು ಮಾಡ್ಕೊಂಡಿಲ್ಲ ಅಂತ ಹೇಳಿ.
ಕೊಂಡ್ರಿ.
2 ಕ್ವಿಂಟಲ್?
2 ಕ್ವಿಂಟಲ್.
200 ಕೆಜಿ.
200 ಕೆಜಿ ಬೇಕು.
ಓ.
ಫುಲ್ ಸೀಸನ್ ಅಂದರೆ ಮ್ಯಾರೇಜ್ ಸೀಸನ್ ಬರ್ತದಲ್ಲ, ಅವು 6 ಕ್ವಿಂಟಲ್ ಮಾಡಿದ್ರು ಸಾಧಂಗಲ್ಲ.
ಸರ್, ಅಂದ್ರೆ ಇದು 200 ಕೆಜಿ ಏನು ಕೌಂಟರ್ ಸೇಲ್ ನಾ ಆರ್ಡರ್?
ಕೌಂಟ್ರ್ ಸೆಲ್, ಇದು ಕೌಂಟರ್ ಸೇಲ್.
ಬರೀ ಕೌಂಟರ್ ಸೇಲ್ 200 ಕೆಜಿ ಸೇಲ್ ಮಾಡ್ತೀರಿ ಆಫ್ ಸೀಸನ್ಯಾಗ?
ಕೌಂಟ್ರಿ ಕೌಂಟ್ರ್ ಏನು ಹೊರಗೆ ಹೋಗಲ್ಲ, ಹೊರಗೆ ಹೋಗಲ್ಲ. ವರ್ಕೌಟ್ ಮಾರ್ಕೆಟ್ ನಾವು ಭಾಳ ಇಟ್ಟಿಲ್ಲ. ಮತ್ತೊಬ್ಬ ಇದಕ್ಕೆ ಹುಟ್ಟಬಾರದು ಅನ್ನೋದಕ್ಕೆ ನಾವು ಅಷ್ಟು ಕ್ವಾಲಿಟಿ ಹಾಕ್ತೀವಿ.
ಹಾ ಹಾ ಹಾ
ಮತ್ತೊಬ್ಬ ಮಾಡಬಾರ್ದು ಇದನ್ನ. ಜರ್ಮನಿ ಹೋಗತಿ.
ಜರ್ಮನಿ?
ಜರ್ಮನಿ ಕಳಿಸ್ತೀವಿ.
ಔಟ್ ಆಫ್ ಕಂಟ್ರಿ ಕಳಿಸ್ತೀರಿ ಸರ್?
ಜರ್ಮನಿ ಹೋಗತಿ, ಅಮೇರಿಕ ಹೋಗತಿ ಇದಕ್ಕೆ.
ಶರಣ್ರಿ, ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾ ಬಂದೀನಿ ಗದಗ ಜಿಲ್ಲೆಯ laxmeshwara ಅನ್ನೋ ಒಂದು ತಾಲೂಕು ಕೇಂದ್ರ ಮತ್ತು ಗದಗ ಜಿಲ್ಲೆಯ ಎರಡನೇ ಅತಿ ದೊಡ್ಡ ಸಿಟಿ ಇದು. ಇಲ್ಲಿ ಒಂದು ಉತ್ತರ ಕರ್ನಾಟಕದ ಅತ್ಯಂತ ಫೇಮಸ್ ಒಂದು ಸ್ವೀಟ್ ಅನ್ನ ನಾನು ನಿಮ್ಗೆ ಪರಿಚಯ ಮಾಡ್ಕೊಡಕ್ ಬಂದೀನಿ. ಅದು ಲಡಗಿ ಪಾಕ್, ಬೆಲ್ಲದ ಲಡಗಿ ಪಾಕ್. ಈ ಹತ್ತಿ ಕಾಳು ಸ್ವೀಟ್ ಅಂತ ಹೇಳಿ ಇಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಮನಿ ಐತ್ರಿ, ಮನಿನ ಅಂತ ಹೇಳೋದು ಅದಕ್ಕೆ ನಾವು. ಆ ಮನಿ ಒಳಗಡೆ ಅವರೊಂದು ಈ ಬೆಲ್ಲದ ಲಡಗಿ ಪಾಕನ ಮಾಡ್ತಾರ. ಅದನ್ನ ಹೆಂಗ್ ಮಾಡ್ತಾರ, ಅದ್ರ ಪ್ರಖ್ಯಾತಿ ಎಲ್ಲೆಲ್ಲಿ ಹೋಗೈತಿ, ಏನೇನು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳಕ ನಾ ಇಲ್ಲಿಗೆ ಬಂದಿನಿ ಅವ್ರ ಮನಿಗೆ. ನೋಡೋಣ ಒಳಗೆ ಏನೇನೈತಿ ಅಂತ ಹೇಳಿ. ಇಲ್ಲ ಐತ್ ನೋಡ್ರಿ, ಬೆಲ್ಲದ ಲಡಗಿ ಪಾಕ್ ಸ್ಪೆಷಲ್ ಇದು ಹತ್ತಿ ಕಾಳ ಸ್ವೀಟ್ ನೋಡ್ದು ಬಂದೀನಿ.
ಸರಿ ಬಿ. ಸರಿ.
ಒಳಗಡೆ ಹೆಂಗ ನಡಿತೈತಿ ಏನು ಮಾತಾಡ್ಸಕ್ ಟ್ರೈ ಮಾಡ್ತೀನಿ ಅವ್ರನ್ನೆಲ್ಲ. ಓ, ನಮ್ಕೀನ್ಸ್ ಐಟಮ್ ಎಲ್ಲ ರೆಡಿ ಅದಾವು. ಓ, ಕೌಂಟರ್. ಸರ್ ನಮಸ್ಕಾರ ಸರ್.
ನಮಸ್ಕಾರ, ಬರ್ರಿ ಸರ್.
ಸರ್, ನಾನು ರವಿ ಅಂತ ಹೇಳಿ, ಸಿಕ್ಕಂತೆ ಸಂಚಾರ ಅಂತ ಯೂಟ್ಯೂಬ್ ಚಾನಲ್ ಐತೆ ಸರ್. ಅವಾಗ ಅವಾಗ ಫ್ರೀ ಇದ್ದಾಗ ಏನಾದ್ರು ಸ್ಪೆಷಲ್ ಆಗಿರ್ತಕ್ಕಂಥದ್ದು ಐಟಮ್ಗಳನ್ನ ಹುಡುಕೊಂಡು ಒಂದು ವಿಡಿಯೋ ಮಾಡ್ತೀನಿ ಹವ್ಯಾಸಕ್ಕೋಸ್ಕರ. ಇವತ್ತ ನಿಮ್ಮದು laxmeshwarada ಹತ್ತಿ ಕಾಳ ಸ್ವೀಟ್ನವರು ನೀವೇನ್ ಮಾಡ್ತೀರಿ ಲಡ್ಗಿ ಪಾಕ ಬಹಳ ಫೇಮಸ್ ಐತೆ ಸರ್.
ಲಡ್ಕಿ ಪಾಕ್, ಹ್ಞೂ.
ಅದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಬಂದಿದ್ದೆ ಸರ್. ತಾವು ದಯವಿಟ್ಟು ಒಂದು ಸ್ವಲ್ಪ ಕೋಆಪರೇಟ್ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಟ್ರೆ ಅನುಕೂಲ ಆಗ್ತದೆ ಸರ್.
ಕೇಳಿ.
ಸರ್, ಲಡ್ಕಿ ಪಾಕ್ ವಿಶೇಷ ಏನ್ ಸರ್ ಇದು?
ಲಡ್ಕಿ ಪಾಕು ಅಂದರೆ ಮರಾಠಿಯೊಳಗೆ ಜಿಗಿ ಪಾಕ್ ಅಂತಾರೆ.
ಹ್ಮ್
ಇದಕ್ಕೆ ಲಡ್ಕಿ ಪಾಕ್ ಅಂದರೆ ಜಿಗಿ ಪಾಕ್ ಅಂತೇಳಿ.
ಹ್ಮ್
ಇದ್ರ ವಿಶೇಷ ಇದು ಸ್ವಚ್ಛತೆ ಮತ್ತು ಡ್ರೈ ಫ್ರೂಟಿಂದ ಗುಳಿಗೆ, ಬೆಲ್ಲ, ತುಪ್ಪ, ಗೋಡಂಬಿ, ಬಾದಾಮಿ, ಪಿಸ್ತಾದಿಂದ ಮಾಡ್ತೇವೆ. ಇದನ್ನ ಮಾಡ್ಲಿಕ್ಕೆ ಹತ್ತಿ 20 ವರ್ಷ ಆಯ್ತು.
20 ವರ್ಷದಿಂದ ಮಾಡಕತ್ತೀರಿ? ಹ್ಞೂ ಸರ್.
20 ವರ್ಷ ಆಯ್ತು.
ಹ್ಮ್ ಹ್ಮ್
ಇದು ಫೇಮಸ್ ಆಗಿದ್ದು 10 ವರ್ಷ.
ಹಾ
ಇದಕ್ಕೆ ನಾವೆಲ್ಲಿ ಅಡ್ವರ್ಟೈಸ್ಮೆಂಟು, ಪಬ್ಲಿಕ್ ಬೋರ್ಡ್ ಹಾಕಿ ಎಲ್ಲಿ ನಾವು ಕೊಟ್ಟಿಲ್ಲ, ಎಲ್ಲಿ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಇಲ್ಲ ಇಲ್ಲ, ನಾವು ಎಲ್ಲೂ ನೋಡಿಲ್ರಿ. ಬಾಯಿ ಮಾತಿಂದನ ಬಹಳ ಪ್ರಚಾರಕ್ಕೆ ಬಂದೈತಿ.
ಇದು ಬಾಯಿ ಮಾತಿಂದ ಬಾಯಿ ಮಾತಿಂದ ಹೋಗಿದ್ದು.
ಬಾಯಿಂದ ಬಾಯಿಗಿನ ಬಹಳ ಪ್ರಚಾರಕ್ಕೆ ಬಂದೈತಿ.
ಈಗ ಅಪ್ ಟು ಕರ್ನಾಟಕ ಹೋಗಿ, ಮಹಾರಾಷ್ಟ್ರ ಹೋಗಿ, ಔಟ್ ಆಫ್ ಕಂಟ್ರಿದು ಹೋಗತ್ತೆ ಈಗ.
ಹಾ. ಓ, ಹೊರದೇಶಕ್ಕೂ ಹೋಗಿತ್ರ?
ಹೊರದೇಶಕ್ಕೂ ಹೋಗತ್ತೆ.
ಹಾ
ಎಷ್ಟು ಫೇಮಸ್ ಆಗಿದೆ ಇದು.
ಹ್ಮ್
ಮತ್ತು ಇದು ಈ ಟೈಪ್ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಆಗಲ್ಲ.
ಹ್ಮ್
ಯಾಕೆ ಅಂದ್ರೆ ಇದಕ್ಕೆ ನಾವು ಮಾರ್ಜಿನ್ ಭಾಳ ಇಟ್ಟಿಲ್ಲ, ಲಾಭಾಂಶ ಭಾಳ ಇಟ್ಟಿಲ್ಲ.
ಹ್ಮ್ ಹ್ಮ್
ನಮ್ಮದೇ ಆದಂಥ ಸ್ವಂತ ಜಾಗ, ಸ್ವಂತ ಬಿಲ್ಡಿಂಗು ಎಲ್ಲ ಇರೋದ್ರಿಂದ ನಮ್ಗೆ ಎಕ್ಸ್ಪೆನ್ಸ್ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಯಾರಿಗೂ ನಾವು ಇದನ್ನು ಕೂಡ ಏನಂತಾರೆ ಅದಕ್ಕೆ ಫ್ರಾಂಚೈಸಿ ನಾವು ಕೊಟ್ಟಿಲ್ಲ.
ಫ್ರಾಂಚೈಸಿ ಕೊಟ್ಟಿಲ್ಲ. ಹಾ.
ಇಲ್ಲೇ ಕೌಂಟ್ರೇಷನ್ಗೆ ನಾವು ದಿವಸ 5ರಿಂದ 6 ಕ್ವಿಂಟಲ್ ಹೋಗತ್ತೆ ನಮಗೆ.
5ರಿಂದ 6 ಕ್ವಿಂಟಲ್ ಒಂದು ದಿನಕ್ಕೆ ರೀ?
6 ಕ್ವಿಂಟಲ್ ಒಂದೇ
ಒಂದು ದಿನಕ್ಕೆ 5ರಿಂದ 6 ಕ್ವಿಂಟಲ್ ಸೇಲು.
ನಮ್ಮ ಪ್ರಾಡಕ್ಟ್ ಅಷ್ಟೇ ಲಿಮಿಟ್ ಮುಗಿಯೋದ್ರಿಂದ ಮಾಡೋಕ್ಕಾಗಲ್ಲ.
ಹಾ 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 ಹಾ
ಯಾಕೆ ಇದಕ್ಕೆ ಎದಕ್ಕೂ ಮಷಿನ್ ಇಲ್ಲ ಇವಕ್ಕೆ. ಇದನ್ನು ಮಾಡಲಿಕ್ಕೆ ಎಲ್ಲ ಹ್ಯಾಂಡ್ ಮೇಡ್.
ಓ, ಬರೀ ಹ್ಯಾಂಡ್ ಮೇಡ್. ಹಾ
ಆಮೇಲೆ ಇದಕ್ಕೆ ಮಷಿನರಿ ಯಾವೂ ಇಲ್ಲ.
ಹಾ
ಎಲ್ಲ ಬೆಂಗಳೂರು ಎಲ್ಲ ಕೇಳಿದ್ವಿ, ಗುಜರಾತ್ ಕೇಳಿದ್ವಿ, ಇದು ಕಟಿಂಗ್ ಬರಲ್ಲ ಅಂತಾರೆ.
ಹ್ಮ್ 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 ಹ್ಮ್
ಕಟಿಂಗು ಪ್ರೆಸ್ಸಿಂಗ್ ಒಂದೇ ಮಾಡಾಕತ್ತೀವಿ, ಕಟಿಂಗ್ ಬರಲ್ಲ.
ಹ್ಮ್
ಮಿಕ್ಸಿಂಗ್ ಮಾಡಿದ್ರೆ, ಮಷಿನ್ ಮಿಕ್ಸಿಂಗ್ ಮಾಡಿದರೆ ಕ್ವಾಲಿಟಿ ಬರಂಗಿಲ್ಲ.
ಹಾ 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 ಹಾ
ಅದಕ್ಕೋಸ್ಕರ ಎಲ್ಲ ಮೆನುವಲ್ಲ ಮಾಡ್ತೀವಿ ಇದು.
ಸರ್, ಮತ್ತ ಏನೇನ್ ಮಾಡ್ತೀರಿ ಸರ್?
ಈಗ ನಾವೆಲ್ಲ ಇಲ್ಲಿ ಬುಂದೆ ಮಾಡ್ತೀವಿ, ಮೋತಿಚೂರ್ ಮಾಡ್ತೀವಿ, ಜಾಮೂನ್ ಮಾಡ್ತೀವಿ, ಬಾದುಷಾ ಮಾಡ್ತೀವಿ.
ಹ್ಮ್ ಸರ್, ಪ್ರಾಪರ್ ಎಲ್ಲ ಇಲ್ಲೇ ಅವ್ರ?
ಪ್ರಾಪರ್ LAXMESHWARA.
LAXMESHWARA. ಹಾ, ಇದು ನಿಮ್ಮದು ಕೌಂಟರ್ ಏನ್ ಸರ್?
ಇದು ಕೌಂಟರ್, ಇದು
ಹಾ ಹಾ
ಕೌಂಟರ್ ಯೂನಿಟ್, ಪ್ರಾಡಕ್ಟ್ ಯೂನಿಟ್.
ಬರ್ರಿ ಹೋಗೋಣ ಸರ್. ಹಾ ಸರ್, ಇದು ಪ್ರಾಡಕ್ಟ್ ಯೂನಿಟ್ ಏನ್ ಸರ್?
ಹಾಂ, ಇದು ಪ್ರಾಡಕ್ಟ್ ಯೂನಿಟ್ ಸರ.
ಹಾ
ಈಗೆಲ್ಲ ಮಿಕ್ಸಿಂಗ್ ಮಾಡೀವಿ ಇದನ್ನ, ಮತ್ತು ಇದನ್ನ ಪ್ರೆಸ್ಸಿಂಗ್ ಮಾಡೀವಿ.
ಹಾ
ಈಗ ಇಲ್ಲಿ ನೋಡ್ಬರ್ರಿ, ಇದು ಪ್ರೆಸ್ಸಿಂಗ್ ಆಗೈತಿ.
ಓ, ಇದು ಪ್ರೆಸ್ಸಿಂಗ್. ಹಾ
ಪ್ರೆಸ್ಸಿಂಗ್ ಆಗಿ ಕಟಿಂಗ್ ಆಕತಿ, ಕಟಿಂಗ್ ಆಗಿ ಈ ಪ್ಯಾಕಿಂಗ್ ಹೋಗತಿ.
ಕಟ್ಟಿಂಗ್. ಹಾ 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 ನಾನು ಇಂಟ್ರೊಡಕ್ಷನ್ನಾಗ ನಿಮ್ಗ ತಿಳಿಸ್ದಂಗ ನಮಗ ಹೆಮ್ಮೆ, ಏನು ಹತ್ತಿಕಾಳ್ ಅವರ ಏನು ಲಡಗಿ ಪಾಕ ಐತಲ್ಲ, ತುಂಬಾ it's proud feel ಅದು ನಮಗ. ಅದನ್ನ ಮಾಡುವಂತ ವಿಧಾನ ಈಗ ಬಿಗಿನಿಂಗ್ ಇಂದ ನಾನು ಅವ್ರು ನನಗೆ ತೋರಿಸ್ತಾರಂತ ನಾನು ಅದನ್ನ ತೋರ್ಸಕ್ ನಿಮ್ಗೂ ಟ್ರೈ ಮಾಡ್ತೀನಿ. ಮೊದ್ಲಿಗ ಬೆಲ್ಲ ಹಾಕಿದ್ರು, ಬೆಲ್ಲ ಹಾಕಿ ಕಾಯಿಸ್ತಾ ಇದಾರೆ ನೋಡ್ರಿ. ಹಿಂಗ ಕಾಯ್ಸಕತ್ತಾರ, ಬೆಲ್ಲ ಕಾಯ್ಸಾಕತ್ತಾರ. ಬೆಲ್ಲ ಅಂತಂದ್ರ ಅದು ಪ್ಯೂರ್ ಆರ್ಗ್ಯಾನಿಕ್ ತರ ಐತೆ. ನಮ್ ಕಡೆ ಹೆಂಗಂತಾರ ಅಂದ್ರೆ ಉತ್ತರ ಕರ್ನಾಟಕದ ಜವಾರಿ ಬೆಲ್ಲ ಅಂತ ಕರಿತೀವಿ ನಾವು. ಆ ಜವಾರಿ ಬೆಲ್ಲನ ಹಾಕಿ ಈಗ ಮೊದ್ಲ ಕಾಯ್ಸಾಕತ್ತಾರ ನೋಡಿ. ಇದು ಫಸ್ಟ್ ಮೇನ್ ಸ್ವೀಟ್ ಇಂಗ್ರೀಡಿಯೆಂಟ್ಸ್ ಇದು ನಮ್ಗ, ಏನು ಲಡ್ಕಿ ಪಾಕ್ ಮಾಡಾಕ. ಪಿಸ್ತಾ, ಸಿ ಪಿಸ್ತಾ ಕ್ವಾಲಿಟಿನ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ನಮಗ. ಇಲ್ಲಿ ಕ್ವಾಲಿಟಿ ಬಗ್ಗೆ ಯಾವ್ದ ಕಾಂಪ್ರಮೈಸ್ ಇವರು ಮಾಡ್ಕೊಂಡಿಲ್ಲ ಅಂತ ಹೇಳಿ. ಮತ್ತೇನೈತ್ರಿ, ಬಾದಾಮಿ ನೋಡ್ರಿ, ಪ್ಯೂರ್. ಇಲ್ಲಿ ಯಾವ್ದಕ್ಕೂ ಇವರು ಕಾಂಪ್ರಮೈಸ್ ಮಾಡ್ಕೊಳಂಗಿಲ್ಲ ರಾ ಐಟಮ್ ಒಳಗಡೆ. ಗೋಡಂಬಿ ಈ ನೋಡಿದ್ರೆ ನಂಗೆ ಗೊತ್ತಾಗ್ಬಿಡ್ತೈತಿ ಇವುಗಳ ಕ್ವಾಲಿಟಿ ಹೆಂಗೈತಿ ಅಂತ ಹೇಳಿ. ಆಮೇಲೆ ತುಪ್ಪದೊಳಗು ಹಂಗರಿ ನೋಡ್ರಿ, ಆಗ್ ಮಾರ್ಕ್ ಅಂತ, ಅಗ್ರಿಕಲ್ಚರ್ ಮಾರ್ಕ್ ಅಂತ ಕರಿತೀವಿ. ಈ ಆಗ್ ಮಾರ್ಕ್ ಇತ್ತಂದ್ರೆ ಅದು ಪ್ಯೂರ್ ಏನು ಅಗ್ರಿಕಲ್ಚರ್ ಪ್ರಾಡಕ್ಟ್ ಅಂತೇಳಿ ಅದನ್ನ ಇವ್ರು ಯೂಸ್ ಮಾಡಕತ್ತಾರ. ಇಲ್ಲಿ ಆಗ್ ಮಾರ್ಕ್ ಇರ್ತಕ್ಕಂತ ತುಪ್ಪ ಯೂಸ್ ಮಾಡೋದು. ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ತುಪ್ಪನ ಅಳತಿ ಮಾಡಿ ತಗೊಂಡು ಬ್ರದರ್, ಈಗ ಬೆಲ್ಲದ ಪಾಕದ ಬಗ್ಗೆ ಹೇಳ್ರಿ, ಏನ್ ವಿಶೇಷ ಇದೆ?
ಇದಕ್ಕೆ ಪಾಕಕ್ಕೆ ಎಷ್ಟು ಪ್ರಮಾಣ ನೀರು ಬೇಕು ಆ ಪ್ರಮಾಣ ನೀರು ಹಾಕೊಂಡಿರುತ್ತೆ.
ಹಾ ಹಾ
ನೀರು ಹಾಕೊಂಡಿದ ಮ್ಯಾಗ ಆಮೇಲೆ ಡ್ರೈ ಫ್ರೂಟ್ಸ್ ಹಾಕೊಳ್ತೈತೆ, ಘೀ ಹಾಕೊಳ್ಳುತ್ತೆ, ಸ್ವಲ್ಪ ನಮ್ಮ ಅದು ಮಸಾಲೆ ಅದಾವು, ಆ ಮಸಾಲೆ ಆಗುತ್ತೆ.
ಹ್ಮ್ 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 ಹಾ
ಮಸಾಲೆ ಹಾಕಿದ ಮ್ಯಾಗೆ ಆಮೇಲೆ ಮುಂದಿನ ಮೆಥಡ್ ಆರಿಸ್ಬಿಟ್ಟು ಟ್ರೈ ಕೊಡುತ್ತೆ.
ಹಾ ಪ್ಲಾಸ್ಟಿಕ್ನಾಗಿಂದನ. ಗೋಡಂಬಿ, ಬಾದಾಮಿ ರೀ. ಈಗ
ಪಿಸ್ತಾ,
ಇಷ್ಟೊಂದು ಡ್ರೈ ಫ್ರೂಟು, ಬೆಲ್ಲ ಮತ್ತು ತುಪ್ಪನ ಹಾಕಿ ಮಾಡಿದ್ದ ಐಟಮ್, ಸ್ವೀಟ್ ಐಟಮ್ ನೀವು ಯಾವ ತರ ತಿಂದಿರಣ್ಣ? ಡ್ರೈ ಫ್ರೂಟ್ ಎಲ್ಲ ಕಡೆ ಹಾಕ್ತಾರೆ, ಎಷ್ಟು 1 2 3 ಹಾಕ್ತಾರೆ. ಇವರು ಬಕೆಟ್ ಗಂಟ್ಲೆ ಸುರಿಯಾಕತ್ತಾರ ಈ ಸ್ವೀಟಿಗೆ. ಆಕ್ಚುಲಿ ನಿಜವಾಗ್ಲೂ ರೀ, ಈ ನಮ್ ಇಷ್ಟೊಂದು ಡ್ರೈ ಫ್ರೂಟ್ಸ್ ಅನ್ನ ಹಾಕಿ ಯಾರು ಸ್ವೀಟ್ ಮಾಡಲ್ಲ. ಸೊ ಅದಕ್ಕೇನೆ ಇದು ತುಂಬಾ ಸ್ಪೆಷಲ್. ಯಾಕೆ ಅಂತಂದ್ರೆ ಹತ್ತಿಕಾಳು ಅವರ ಲಡ್ಕಿ ಪಾಕ್ ಯಾಕೆ ಸ್ಪೆಷಲ್ ಅಂದ್ರೆ because of this dry fruits. ಅವ್ರು ಲೆಕ್ಕನೇ ಮಾಡಲ್ಲ, ಎಷ್ಟು ಸುರದೇ ಸುರಿತಾರೆ ಹಂಗೆ.
ತುಪ್ಪ,
ತುಪ್ಪ,
ಬುಟ್ಟಿ ಹಾಕೋ.
ಬುಂದಿ, ಇದೇನ್ರಿ ಇದ?
ಇದು ಗುಳಿಗಿರಿ, ಗುಳಿಗಿ ಬುಂದಿ ಅಂತ, ಬುಂದಿ ಕಾಳು.
ಗುಳಿಗೆ, ಬುಂದಿ ಕಾಳ.
ಅವಾಗ ರೆಡಿ ಆಗಿತ್ತಲ್ರಿ, ಅದನ್ನ ಇದು ಗಾಳಿಗೆ ಆರ್ಲಿ ತಂಡ ಆಗಲಿ ಅಂತೇಳಿ ಟ್ರೇಕ್ ತೆಗಿಯಾಕತ್ತಾರ.
ಹ್ಮ್ ಹ್ಮ್ ಹ್ಮ್
ಬೆಲ್ಲ ಏನೈತಿ ಪ್ಯೂರ್ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ.
ಹ್ಮ್
ಹಾಗಾಗಿ ಕಲರ್ ಬೆಲ್ಲದ ಕಲರ್ ಬರುತ್ತೆ, ಯಾವುದೇ ಕಲರ್ ಯಾಡಿಲ್ಲ.
ಹ್ಮ್
ಇದು LADAGIPAKA ಇವಾಗ ರೆಡಿ ಆಗಿದ್ರಿ.
ಹಾ.
ಇದು ಮಿಕ್ಸ್ ಮಾಡಿದ ಮ್ಯಾಗ ಆರಿನ ಮ್ಯಾಗ ಇದನ್ನ ಇದಕ್ಕೆ ಹಾಕೊಂಡು ಅಲ್ಲಿ ಹಾಕ್ತದೆ.
ಹಾ. ಹ್ಮ್. ಎಲ್ಲೇ ಅಚ್ಚಿಗೆ?
ಆ ಕಟ್ಟಿ ಮೇಲ್ಗಡೆ ಅಚ್ಚಿಗೆ ಹಾಕೋದು, ಸಾಚಾಕ್ ಹಾಕಿ ಲೆವೆಲ್ ಮಾಡ್ಕೊಂಡು ಫ್ರೆಶಿಂಗ್ ಕೊಡ್ತೇವೆ ಈ ಮಷಿನ್.
ಹಾ ಹಾ. ಇಲ್ಲೇ ಇದೇನ್ರಿ ಇದ?
ಇದು ಸಾಚಾಕ್ ಹಾಕೊಂಡು LADAGIPAK ಪಿಟ್ ಮಾಡಾಕ್ರ, ಫ್ರೆಶಿಂಗ್ ಕೊಡಾಕ ಲೆವೆಲ್ ಮಾಡ್ಕೊತಾರ.
ಹಾ. ಫಿಟ್. ಫೈನಲ್ ಔಟ್ಪುಟ್ನ್ಯಾಗ ಒಂಚೂರು ಕಲರ್ ವೇರಿಯೇಷನ್ ಆಕೈತ್ರಿ. ಯಾಕಂದ್ರ ಬೆಲ್ಲ ಆರ್ಗ್ಯಾನಿಕ್ ಆಗಿ ಯೂಸ್ ಮಾಡೋದ್ರಿಂದ ಬೆಲ್ಲದ ಕಲರ್ ಇದಕ್ಕೆ ಬಂದಿರ್ತೈತಿ. ಕಲರ್ ಹಾಕಿದ್ರ ನಾವು ಒಂದೇ ತರ ಐಟಮ್ ಮಾಡಬಹುದು, ಬಟ್ ಕಲರ್ ಯೂಸ್ ಮಾಡಂಗಿಲ್ಲ ಇವ್ರು ಇಲ್ಲಿ. ಇದನ್ನ ಪ್ರೆಸ್ಸಿಂಗಿಗೆ ಹೋಯ್ತ್ರೆ.
ಫ್ರೆಶಿಂಗ್
ಖುದ್ದು ನಾನ ಇವರ ಮೇಕಿಂಗ್ ಯೂನಿಟ್ ಏನು ಪ್ರೊಡಕ್ಷನ್ ಯೂನಿಟ್ ಐತಿ, ಒಳಗೆ ಹೋಗಿ ನಾನಾ ಖುದ್ದು ಎಲ್ಲಾನು ನೋಡಿದೇನ್ರಿ.
ತಕೊಂತಾರೆ.
ನನಗೂ ಮನಸ್ಸಿಗೆ ಸಮಾಧಾನ ಆಯ್ತು. ಯಾಕಂದ್ರ ಏನು ಬರೀ LADAGIPAK ಅಷ್ಟಲ್ಲ, ಬೇರೆ ಬೇರೆ ನಮ್ಕಿನ್ಸ್ಗೂ ಇವ್ರು ಎಲ್ಲಾ ಐಟಮ್ ಯೂಸ್ ಮಾಡ್ತಾರ, ಒಂದ್ ಒಳ್ಳೆ ಕ್ವಾಲಿಟಿದು ಐಟಮ್ಗಳನ್ನ ಯೂಸ್ ಮಾಡ್ತಾರ ಅಂತ ನನಗೆ ಕನ್ಫರ್ಮ್ ಆತು. ಅದೊಂದು ಕೂಡ ಸಮಾಧಾನ ಆತ್ ನನಗೆ. ಇದೇನ್ರಿ ಇದು?
ಪೀಸ್ ಮೆಜರ್ಮೆಂಟ್ ಮಾಡ್ಕೊಳಕ್ಕೆ, ಪೀಸ್ ಮೆಜರ್ಮೆಂಟ್ ಮಾಡೋದು, ಸ್ಕೇಲ್ ಹೊಡೆಯೋದು, ಕಟಿಂಗ್ ಆಗ್ತದೆ.
ಹಾ, ಪೀಸ್. ಟು ಬಿ ಫ್ರಾಂಕ್, ನಿಮ್ ಜೊತೆ ಒಂದು ಓಪನ್ ಆಗಿ ಕೇಳ್ಬಿಡ್ತೀನಿ ಸರ, ಇಷ್ಟೊಂದು ಐಟಮ್ ನೀವು ಹಾಕಾಕತ್ತೀರಿ, ಎಲ್ಲಾನು ಕ್ವಾಲಿಟಿ ಐತಿ, ಯಾವ್ದಕ್ಕೂ ಕಾಂಪ್ರಮೈಸ್ ಆಗೋಲ್ರಿ ನೀವು.
ಹ್ಞೂ ಹ್ಞೂ
ಆ ಗೋಡಂಬಿ, ಆಮೇಲೆ ಪಿಸ್ತಾ, ಆಮೇಲೆ ಆ ಬಾದಾಮಿ, ಆಮೇಲೆ ತುಪ್ಪ, ಬೆಲ್ಲ, ನೀವು ಎಲ್ಲಾನು ಕ್ವಾಲಿಟಿನ ಕೊಟ್ಟು.
ಬಾದಾಮಿ, ತುಪ್ಪ, ಎಲ್ಲ ಕ್ವಾಲಿಟಿನೇ, ಎಲ್ಲ ಕ್ವಾಲಿಟಿ ಮೇಲೆ
ಹಾ, ಬಟ್ ಹೆಂಗ ನಿಮ್ಗೆ ಹೆಂಗ್ ವರ್ಕೌಟ್ ಆಕಿತ್ ಸರ್ ಇದು?
ವರ್ಕೌಟ್ ಮಾರ್ಕೆಟ್ ನಾವು ಭಾಳ ಇಟ್ಟಿಲ್ಲ. ಮತ್ತೊಬ್ಬ ಇದಕ್ಕೆ ಹುಟ್ಟಬಾರದು ಅನ್ನೋದಕ್ಕೆ ನಾವು ಅಷ್ಟು ಕ್ವಾಲಿಟಿ ಹಾಕ್ತೀವಿ.
ಹಾ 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 ಇದನ್ನ ಅಲ್ಲ, ಸಾಧ್ಯನೇ ಇಲ್ಲ ಬಿಡ್ರಿ ಈ ಇಷ್ಟು
ಮತ್ತೊಬ್ಬ ಮಾಡಬಾರ್ದು ಇದನ್ನ. ಹಾಂ, ಯಾರು ಮಾಡಬಾರ್ದು. ಈ ಟೈಪ್ ಮಾಡ್ಕೊಂಡು ಇಷ್ಟು ಮಾರ್ಜಿನಿಗೆ ಯಾರು ಮಾಡೋಂಗಿಲ್ಲ.
ಹ್ಮ್ ಹ್ಮ್
ನಮಗೆ ಮತ್ತೆ ಬೇರೆ ಬಿಸ್ನೆಸ್ ಅದಲ್ಲ, ನಾವು ಅದಕ್ಕೋಸ್ಕರ ಇದು ಒಂದೇ ಇದು ಗುಡ್ವಿಲ್ ಇರಲಿ, ಕರ್ನಾಟಕ ತುಂಬ ಗುಡ್ವಿಲ್ ಇರಲಿ ಅಂದ್ರೆ ಈಗ ಅದು ಮಹಾರಾಷ್ಟ್ರನೇ ಆಗೈತಿ.
ಹಾ. ಹ್ಮ್ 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 ಹ್ಮ್
ಈಗ ಅದು ಮಹಾರಾಷ್ಟ್ರ ಔಟ್ ಆಫ್ ಕಂಟ್ರಿ ಹೋಗತಿ, ಜರ್ಮನಿ ಹೋಗತಿ, ಜರ್ಮನಿ ಕಳಿಸ್ತೀವಿ.
ಹ್ಮ್ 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 ಜರ್ಮನಿ ಔಟ್ ಆಫ್ ಕಂಟ್ರಿ ಕಳಿಸ್ತೀರಿ ಸರ್?
ಹ್ಞೂ, ಜರ್ಮನಿ ಹೋಗತಿ, ಅಮೇರಿಕ ಹೋಗತಿ. ಇದಕ್ಕೆ
ಸರ್, ಅದ್ರದ್ದೆಲ್ಲ ಖರ್ಚು ವೆಚ್ಚ ಅವರೇ ಕೊಡ್ತಾರ?
ಅವರೇ ಕೊಡ್ತಾರೆ, ಅವ್ರದ್ದೇ ಎಲ್ಲ ಅವರೇ ಎಕ್ಸ್ಪೆನ್ಸ್.
ಓ
ಬರೀ 5 kg ಕಳ್ಸಿದ್ರೆ 14,000 ಕೊಡ್ತಾರೆ ಅವ್ರು.
ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಒಂದು ಸುಪ್ರಸಿದ್ಧ ಸ್ವೀಟು ಇವತ್ತ ವಿದೇಶಗಳಿಗೆ ಸೇಲ ಒಂದು ಹೊಂಟೈತಿ.
ಹಾಂ ಹ್ಞೂ
ಅಷ್ಟೊಂದು ಖುಷಿ ಆಕೈತಿ ನಂಗೆ, ಬಹಳ ಖುಷಿ ಆಯ್ತು. ನಾನು ಬರೀ ಟೇಸ್ಟ್ ಮಾಡಿದ್ದೆ, ಇದ್ರ ಪ್ರಖ್ಯಾತಿ ಅಂತಾರಾಷ್ಟ್ರೀಯ ಮಟ್ಟದಾಗ ಐತೆ ಅಂತ ಈಗ ಗೊತ್ತಾಗಿದ್ದು ನನಗೆ. Very nice sir, very nice.
ಏಯ್ ಏಯ್
Dry ಫ್ರೂಟ್ಸ್ದು LADAGIPAK ready.
ಪಿಸ್ತಾ ಪಿಸ್ತಾ LADAGIPAK.
ಪಿಸ್ತಾ ಪಿಸ್ತಾ LADAGIPAK ಸ್ಪೆಷಲ್. ಇನ್ನೊಂದು ವೆರೈಟಿ ಐತೇನ್ರಿ?
ಇನ್ನೊಂದು ವೆರೈಟಿ ಐತ್ರಿ, ಕಾಜು ಅಂತೇಳಿ.
ಯಾವ್ದ್ರಿ? ಕಾಜು
ಫ್ರೆಶ್ ಐತಿ.
ಫ್ರೆಶ್ ಆಗಿ ಮಾಡಿರ್ತಕ್ಕಂಥದ್ದು LADAGIPAK. ಪಾಕ್ ಇರಂಗಿಲ್ಲ ಇದು.
ಇಲ್ಲ, ಸ್ಟಾಕ್ ಇರಂಗಿಲ್ಲ.
ಹಾ, ಒಂದು ದಿನಕ್ಕೆ ಎಷ್ಟು ಬೇಕು ಅಷ್ಟ ಮಾಡ್ತೀರಿ.
ಹ್ಞೂ ಸರ್.
ಹಾ,
ಹಾಫ್ ಸೀಸನ್ನಾಗ 2 ಕ್ವಿಂಟಲ್ಲು, ಫುಲ್ ಸೀಸನ್ನಾಗ 6 ಕ್ವಿಂಟಲ್. ಹಾಫ್ ಸೀಸನ್ನಾಗ 2 ಕ್ವಿಂಟಲ್, ದಿವಸ 2 ಕ್ವಿಂಟಲ್ ಬೇಕು ಕೌಂಟ್ರಿಗೆ.
ಹಾಫ್ ಸೀಸನ್ 2 ಕ್ವಿಂಟಲ್ಲು, 200 kg.
2 ಕ್ವಿಂಟಲ್ಲು 200 kg ಬೇಕು.
ಓ ಹ್ಮ್ ಹ್ಮ್ ಸರ್, ಅಂದ್ರೆ ಇದು 200 kg ಏನು ಕೌಂಟರ್ ಸೇಲ ನಾ ಆರ್ಡರ್?
ಫುಲ್ ಸೀಸನ್ ಅಂದರೆ ಮ್ಯಾರೇಜ್ ಸೀಸನ್ ಬರ್ತದಲ್ಲ, ಅವು 6 ಕ್ವಿಂಟಲ್ ಮಾಡಿದ್ರು ಸಾಧಂಗಿಲ್ಲ. ಕೌಂಟ್ರ್ ಸೆಲ್ ಇದು, ಕೌಂಟ್ರ್ ಸೆಲ್ ಕೌಂಟ್ರಿ ಏನು ಹೊರಗೆ ಹೋಗಲ್ಲ, ಹೊರಗೆ ಹೋಗೋದಿಲ್ಲ.
ಬರೀ ಕೌಂಟರ್ ಸೇಲ 200 kg sale ಮಾಡ್ತೀರಿ ಹಾಫ್ ಸೀಸನ್ಯಾಗ?
ಫುಲ್ ಸೀಸನ್ಯಾಗ ಕೌಂಟ್ರ್ ಸೆಲ್ 2 ಕ್ವಿಂಟಲ್ಲು, 4 ಕ್ವಿಂಟಲ್ ಹೋಲ್ಸೇಲ್ ಹೋಗುತ್ತೆ.
ಹಾ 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 ಮತ್ತೇನ್ ಪ್ರಾಡಕ್ಟ್ ಐತೆ ಸರ್ ತಮ್ಮದು?
ಬರ್ರಿ, ಹೋಗೋಣ ಬರ್ರಿ.
ಹಾ, ನಡ್ರಿ. ಸೀಸನ್ ಇಲ್ಲ ಅಂದ್ರೂನು ದಿನಕ್ಕೆ 200 kg, 2 quintal LADAGIPAK sale ಆಕೈತೆ ಅಂತಂದ್ರ ಇದ್ರ ಏನು ಟೇಸ್ಟು ಆಮೇಲೆ ಡಿಮ್ಯಾಂಡು ನಾವು ಊಹೆ ಮಾಡ್ಕೋಬೇಕು. ಇವತ್ತ ರೆಡಿ ಆಗಿದ್ದ ಸ್ವೀಟ್ಸು ಐಟಮ್ಗಳು ಎಲ್ಲಾನು ಇಲ್ಲೇ ಪ್ಯಾಕಿಂಗ್ ಮಾಡಾಕತ್ತಾರ. ತೋರಿಸ್ತೀನಿ ಹೆಂಗ್ ಪ್ಯಾಕ್ ಆಗ್ತದೆ ಅಂತೇಳಿ. ಆಮೇಲೆ ಈ ಪ್ಯಾಕ್ ಆಗಿರೋ ಯಾವ ಒಂದು ಬಾಕ್ಸ್ ಕೂಡ ಇವತ್ತು ಉಳಿಯಂಗಿಲ್ಲ. ಬೈ ಈವ್ನಿಂಗ್ ಅಷ್ಟೊತ್ತಿಗೆ ಎಲ್ಲಾ ಬಾಕ್ಸ್ಗಳು ಎಲ್ಲಾ ಸ್ವೀಟು ಸೇಲ್ ಆಗ್ಬಿಡ್ತಾವ ಅಂತದ್ನ ನೋಡೋಣ್ರಿ. ಸರ್, ಈಗ ಯಾವ್ಯಾವ ಕ್ವಾಂಟಿಟಿ ಒಳಗೆ ಇದು ರೆಡಿ ಆಗತೈತ್ರಿ ಬಾಕ್ಸ್?
ಇದು 250 ಗ್ರಾಮ್ಸ್, 500 ಗ್ರಾಮ್ಸ್ ಅಷ್ಟೇ.
ಹಾ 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 ಹೌದು, ಎರಡ ಸೈಜ್ನಾಗ ಮಾಡ್ತೀರಿ.
ಎರಡು ಎರಡು. ಹಾಂ ಹ್ಞೂ ಹ್ಞೂ.
ಹಾ, ಇದ ಸ್ವೀಟ ಅಲ್ಲಿ ನಾನು ತೋರಿಸಿದ್ನಲ್ಲ, ಅಲ್ಲಿ ರೆಡಿ ಆಗಿದ್ರೆ ಜಸ್ಟ್ ರೆಡಿ ಮಾಡಿ ಪ್ಯಾಕ್ ಮಾಡಾಕತ್ತ ನೋಡ್ರಿ. ಆಮೇಲೆ ಸೀಲು ಕೂಡ ಬಹಳ ಅಕ್ಯುರೇಟ್ ಆಗಿರ್ತೈತಿ. ಒಂದು ಕವರ್ ಕೊಡ್ರಿ ನೋಡ್ರಿ. ಈ ತರ ಪ್ಯಾಕ್ ಮಾಡಿ ನೀಟಾಗಿ ಅದನ್ನ ಇದು ಮಾಡ್ತಾರೆ, ಕವರ್ ಮಾಡ್ತಾರೆ. ಅಲ್ಲಿ ತೂಕ ಮಾಡ್ತಾರ. ತೂಕ ಮಾಡಿದ್ಮೇಲೆ ಕರೆಕ್ಟ್ 1 ಗ್ರಾಮು ಕೂಡ ಹೆಚ್ಚು ಕಡಿಮೆ ಆಗಂಗಿಲ್ಲ. ಅದನ್ನ ಅಷ್ಟು ನೀಟಾಗಿ ಪ್ಯಾಕ್ ಮಾಡಿ ಅಂದ್ರೆ ಇವರು ಅದನ್ನ ಕವರ್ ಮಾಡ್ತಾರೆ.
ಕೊಡ್ರಿ ನೋಡ್ರಿ, ಎಲ್ಲೂ ಏರ್ ಆಗ್ಲಿ ಅಥವಾ ಮತ್ತೊಂದಾಗ್ಲಿ ಇದ್ರೊಳಗಡೆ ಹೋಗಕ್ ಸಾಧ್ಯನೇ ಇಲ್ಲ. ಆಮೇಲೆ ಮಟೀರಿಯಲ್ ಕೂಡ ಕವರ್ ಮಟೀರಿಯಲ್ ಹಂಗ ಯೂಸ್ ಮಾಡಕತ್ಯಾರ, ಬಹಳ ಚಂದ ಐತಿ ಕವರ್ ಪ್ಯಾಕಿಂಗ್.
ಬಾಕ್ಸ್ ಗೇಟ್ ಹಾಕಿಲ್ವಲ್ಲ ಅಲ್ಲಿ.
ನೋಡ್ರಿ, ಸ್ಪೆಷಲ್ ಪಿಸ್ತಾ ಲಡ್ಗಿ ಪಾಕ್ ರೆಡಿ ಆಯ್ತು. 250 ಗ್ರಾಮ ಸರ್. ಇದು ಅಂದ್ರ ಇದು ವ್ಯಾಲಿಡಿಟಿ ಎಷ್ಟು ಇರ್ತೈತಿ, ಎಷ್ಟು ದಿನದ ತನಕ ಇಡ್ಬೋದು?
ಇದು 30 ಡೇಸ್.
30 ದಿನ ಇಟ್ಕೊಂಡು ತಿನ್ಬೋದು, ಏನಾಗಂಗಿಲ್ಲ ಅಲ್ರಿ?
3 ತಿಂಗಳು ಅಲ್ಲ, 3 ತಿಂಗಳು ಏನಾಗೋದಿಲ್ಲ, ನಾವು 3 ದಿನ ಹಾಕ್ತೀವಿ.
3 ತಿಂಗಳಿಟ್ರೆ ಏನಾಗಂಗಿಲ್ಲ. ಹಾ, ಯಾಕಂದ್ರೆ ಎಲ್ಲಾನು ಐಟಮ್ ಹಂಗ ಹಾಕಿರಿ, ತುಪ್ಪ ಆಮೇಲೆ ಡ್ರೈ ಫ್ರೂಟ್ಸು ಎಲ್ಲ ಹಾಕಿರೋದ್ರಿಂದ ಹಾಕಿ ಸರ್.
ಡ್ರೈ ಫ್ರೂಟ್, ತುಪ್ಪ. ಹಾಂ,
ಈಗ ಹೊರಗಡೆಯಿಂದ ಏನಾದರೂ ಆರ್ಡರ್ ಬಂದ್ರ ನಿಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು, ನೀವ್ ಹೆಂಗ್ ಅವ್ರಿಗೆ ಇದನ್ನ ತಲುಪಿಸ್ತೀರಿ?
ನಮ್ಮದು ಬಸ್ ಮುಖಾಂತರ 5 kg ಮೇಲೆ ಆದರೆ ಬಸ್ ಮುಖಾಂತರ ಕರ್ನಾಟಕ ತುಂಬ ಹೋಗುತ್ತೆ, ತುಂಬ ಬಸ್ ಮುಖಾಂತರ ಹೋಗುತ್ತೆ.
ಕರ್ನಾಟಕ ತುಂಬಾ ಕಳಿಸ್ತೀರಿ? ಹಾ
ಮತ್ತು ಈ ಕೊರಿಯರ್ 1 kgಯಿಂದ 5 kg ಮಟ್ಟ ಕೊರಿಯರ್ ಹೋಗುತ್ತೆ.
ಹಾ ಹಾ
ಮತ್ತು ಔಟ್ ಆಫ್ ಕಂಟ್ರಿಗೂ ಕೊರಿಯರ್ ಹೋಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ನೀವು ಬೇರೆ ಫ್ರಾಂಚೈಸಿ ಬ್ರಾಂಚು ಎಲ್ಲೂ ಇಲ್ಲ?
ಎಲ್ಲಿ ಎಲ್ಲಿ ಬ್ರಾಂಚಸ್ ಎಲ್ಲಿಲ್ಲ, ಎಲ್ಲಿ ಎಲ್ಲಿಲ್ಲ, ಎಲ್ಲಿ ಒಂದೇ.
ಹಾ, ಎಲ್ಲೂ ಇಲ್ಲ ಕರ್ನಾಟಕದಾಗ, ಇಲ್ಲ ಇಲ್ಲ, ಇದೊಂದ.
ಎಲ್ಲ ಕರ್ನಾಟಕ ಮಂದಿ ಫೋನ್ ಮುಖಾಂತರ ಬಂದು ಫೋನ್ ಮುಖಾಂತರ ಮಾಡಿ ಫೋನ್ ಮಾಡಿ ಮಾಲ್ ತಗ್ಸ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಪೇಮೆಂಟು ಫೋನ್ಪೇ ಮಾಡ್ತಾರೆ, ಅಕೌಂಟಿಗೆ ಹಾಕ್ತಾರೆ.
ಹ್ಮ್ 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 ಆಮೇಲೆ ಈಗ ಬಲ್ಕ್ ಆರ್ಡರ್ ಇತ್ತಂದ್ರೆ ನನಗೆ ಜಾಸ್ತಿ ಬೇಕು ಅಂತಂದ್ರ
ಎಲ್ಲ ಅಕೌಂಟ್ ಮ್ಯಾಗ ವ್ಯವಹಾರ, ಎಲ್ಲದಕ್ಕೂ ಬಿಲ್ ಕೊಡ್ತೀವಿ. ವಿದೌಟ್ ಬಿಲ್ ವ್ಯವಹಾರ ಇಲ್ಲ. ಬಲ್ 2 ಕ್ವಿಂಟಲ್ 3 ಕ್ವಿಂಟಲ್ ಬಿದ್ದರೆ ಅವರೇ ಬಂದು ಕಾರ್ ತಂದು ಹೋಗ್ತಾರೆ.
ತಗೊಂಡು, ಅಂದ್ರೆ ನಿಮ್ಗೆ ಎಷ್ಟು ದಿನ ಹೇಳ್ಬೇಕು ಮುಂದೆ ಅಡ್ವಾನ್ಸ್ ಆಗಿ ಹೇಳ್ಬೇಕು?
ಅವರು 10 ಡೇಸ್ ಬಿಫೋರ್ ಹೇಳ್ಬಿಟ್ರೆ ಮಾಡ್ತೀವಿ.
10 ಡೇಸ್ ಮುಂಚೆ ಹೇಳ್ಬೇಕು. ಹಾಂ ಹ್ಞೂ ಸೊ ಬಲ್ಕ್ ಆರ್ಡರ್ ಇತ್ತು ಅಂತಂದ್ರೆ ನಿಮ್ಗೆ 10 ದಿನ ಮುಂಚೆನ ಹೇಳಿದ್ರೆ ನೀವು ರೆಡಿ ಮಾಡಿ ಕೊಡ್ತೀರಿ.
10. ಹ್ಞೂ
ಹತ್ತಿ ಕಾಳು ಅವ್ರದ್ದು ಬರೀ ಲಡ್ಗಿ ಪಾಕ್ ಅಷ್ಟ ಅಲ್ರಿ, ಬ್ಯಾರೆ ಬೇರೆ ಸ್ವೀಟ್ ಐಟಮ್ ಕೂಡ ಬಹಳ ಫೇಮಸ್ ಅದಾವ. ಸ್ವೀಟ್ ಐಟಮ್ಸು, ನಮ್ಕೀನ್ಸು ನಿಮ್ಗೆ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ಇಲ್ಲಿ ಕೌಂಟರ್ನ್ಯಾಗ. ಆಮೇಲೆ ಎಲ್ಲೂ ಇವ್ರದ್ದು ಎಕ್ಸ್ಟ್ರಾ ಬ್ರಾಂಚ್ ಆಗ್ಲಿ ಫ್ರಾಂಚೈಸಿ ಆಗ್ಲಿ ಎಲ್ಲೂ ಇಲ್ಲ. ಇರೋದು ಒಂದೇ ಒಂದು ಹತ್ತಿ ಕಾಳು ಸ್ವೀಟ್ ಅಂಗಡಿ ಅಂದ್ರ ಲಕ್ಷ್ಮೇಶ್ವರದ ಹಳೆ ಬಸ್ ಸ್ಟ್ಯಾಂಡ್ ಹತ್ರ. ಅದು ಬಿಟ್ರೆ ಮತ್ತು ಎಲ್ಲೂ ಇಲ್ಲ. ಮತ್ತೇನೇನದಾವು ಹತ್ತಿ ಕಾಳು ಸ್ಪೆಷಲ್ ಅಂತ ಅವ್ರನ್ನ ಕೇಳ್ತೀನಿ.
ಇವು ಗ್ಲಾಸ್ ತೆಗಿ, ಗ್ಲಾಸ್ ತೆಗಿ.
ಸೊ ನಮ್ಕೀನ್ ಚಾಟ್ ಸರ್ ಅದ?
ಇದು ನ್ಯಾಪ್ಕಿನ್ ಸರ್, ನ್ಯಾಪ್ಕಿನ್
ಹಾ ಹಾ ಈ ಮದ್ವಿ ಪದವಿ ಆರ್ಡರ್ ಎಲ್ಲ ತಗೋತೀರಿ ಬಂದ್ರ?
ತೊಗೊಂತಿರ್ತೀವಿ. ಮದುವೆ ತೊಗೊಂತೀವಿ, ಮದುವೆಗೆ ಹೋಗೋ ಸರ್.
ಹಾ ಹಾ ಹಾ
ಮದುವೆ ಸೀನೆ ಮದುವೆ ಹೋಗ್ತದೆ. ಇಲ್ಲಿ ಹೋಗ್ಬರ್ರಿ, ಮದುವೆ ಸೀನೆ ಮದುವೆ ಹೋಗುತ್ತೆ.
ಹಾ ಇದೇನ್ ಸರ್ ಇದು?
ಮ್ಯಾಂಗೋ ಬರ್ಫಿ.
ಮ್ಯಾಂಗೋ ಬರ್ಫಿ. ಹಾ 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 ಇಲ್ಲ ಐತಲ್ಲ ಸರ?
ಅಲ್ಲ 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 ಇಲ್ಲ, ಇದು ಮೈಸೂರು ಬಗ್ಗೆ.
ಇದಲ್ಲ. ಹಾ, ಓ ಲಡ್ಕಿ ಪಾಕ್ ಮಾಡೋದಕ್ಕ ಇದು ಗುಳಿಗೆ, ಬುಂದೆ ಗುಳಿಗೆ.
ಲಡಕಿ ಪಾಕ್ ಮಾಡೋದಕ್ಕೆ ಗುಳಿಗೆ ಇದು.
ಹಾ ಅಲ್ಲ ಸರ, ಮತ್ತ ಇವು ನೀವು ಇದನ್ನೆಲ್ಲ ಎಲ್ಲಿಂದ ತೊಗೊಂಬರ್ತೀರಿ? ಬೆಂಡ್ ಇದು ಗ್ಯಾಸ್ ಯಾಕೆ ಯೂಸ್ ಮಾಡಂಗಿಲ್ಲ?
ಇದು ರೈತರು ಕೊಡ್ತಾರೆ ಇದು.
ಅಲ್ಲ, ಗ್ಯಾಸ್ ಯೂಸ್ ಮಾಡ್ಬೋದಲ್ರಿ?
ಇಲ್ಲ, ಗ್ಯಾಸ್ ಬರಲ್ಲ ಇದಕ್ಕೆ. ಇದಕ್ಕೆ ಗ್ಯಾಸ್ ಇದು ಬರಲ್ಲ.
ಗ್ಯಾಸ್ ಇಲ್ಲ ಆಗಂಗಿಲ್ಲ. ಹಾ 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 ಅಂದ್ರೆ ಇದನ್ ಮಾಡಕ್ ನೀವು ಗ್ಯಾಸ್ ಯೂಸ ಮಾಡಂಗಿಲ್ಲ, ಅಂದ್ರೆ ಆಗೋದೇ ಇಲ್ಲ.
ಅಲ್ಲಿದೆ ಗ್ಯಾಸಿಂದು ನ್ಯಾಪ್ಕಿನ್. ಗ್ಯಾಸ್ ಬರಂಗೇ ಇಲ್ಲ ಇದು, ಆಗಲ್ಲ, ಗ್ಯಾಸ್ ಬರಲ್ಲ.
ಓ
ಹಾಂ, ಬೆಣ್ಣೆ ಮುರುಕ
ನೋಡ್ರಿ, ಬೆಣ್ಣೆ ಮುರುಕ ರೆಡಿ ಆಗೈತಿ ಫ್ರೆಶ್.
ಹಂಗ ಒಂದು ನೋಡ್ರಿ, ತಿಂದು ನೋಡ್ರಿ ಒಂದು.
ಬೆಣ್ಣಿ ಮುರುಕು ಈಗ ತಾನೇ ಮಾಡಿದ್, ಈಗ ಮಾಡ್ಯಾರ್ರಿ, ಜಸ್ಟ್ ಮಾಡಿರೋದು ಇದು. ಸಾಕಾಗೈತಿ, ಎಮ್ಮಿ ಟೇಸ್ಟು. ಆಮೇಲೆ ಇವ್ರದ್ದು ಇನ್ನೊಂದು ವಿಶೇಷ ಏನಂದ್ರ ಸ್ಟಾಕ್ ಇರಲ್ಲ, ಯಾವ ಐಟಮು ಸ್ಟಾಕ್ ಇರಂಗಿಲ್ಲ. ಆವತ್ತಿಗೆ ಏನ್ ಬೇಕೋ ಅದನ್ನು ಮಾತ್ರ ರೆಡಿ ಮಾಡಿ ಅವತ್ತಿಗೆ ಅದನ್ನ ಸೇಲ್ ಮುಗಿಸ್ಬಿಡ್ತಾರೆ.
ಹೆಂಗೈತೆ ರೀ? ಹೆಂಗಿದೆ ಹೆಂಗಿದೆ?
ನೆಕ್ಸ್ಟ್ ಡೇಗೆ ನೆಕ್ಸ್ಟ್ ಹೊಸ ಫ್ರೆಶ್ ಐಟಮ್ ಇರ್ತದೆ ಹೊರತು ಪ್ಯಾಕ್ ಮಾಡಿಡೋಂಥದ್ದು ಯಾವುದೂ ಇಲ್ಲ. ಅದಕ್ಕೇನ ಇದು ಅಷ್ಟೊಂದು ಕ್ವಾಲಿಟಿನ ಇವರು ಇನ್ನ ಮೇಂಟೈನ್ ಮಾಡ್ಕೊಂಡು ಹೊಂಟಾರ. ಮುಂದೆ ನೋಡೋಣ ಇನ್ನ ಏನೇನೈತಿ ಹತ್ತಿ ಕಾಳು ಸ್ವೀಟ್ ಸ್ಪೆಷಲ್ ಅಂತೇಳಿ. ಸ್ಪೆಷಲ್ ಪಾಪಡ ಏನ್ ಸರ್ ಇದೆಲ್ಲ?
ಪಂಚಮಿ ಗುಳಿಗೆ.
ಪಂಚಮಿ ಗುಳಿಗೆ.
ಹ್ಞೂ, ಗುಳಿಗೆ ಪಂಚಮಿಗೆ ಎಲ್ಲ ಒಳಗೈತೆ ನೋಡ್ರಿ. ಇದು ಒಳಗಿರೋದೆಲ್ಲ ಪಂಚಮಿ ಗುಳಿಗೆನೇ ಐತಿ.
ಇದೆಲ್ಲ ಹೊರಗೆ ಹೋಗೋದೇನ್ರಿ ಈಗ ಪಂಚಮಿ ಸ್ಪೆಷಲ್?
ಪಂಚಮಿ ಇನ್ನು ಮ್ಯಾಲೆ ಐತಿ, ಅಲ್ಲಿ ಐತಿ ಇನ್ನು.
ಮ್ಯಾಲೆ ಐತ್ರಿ? ಹ್ಮ್ ಹ್ಮ್
ಹ್ಞೂ,
ಕೊಟ್ಟೇನ್ರಿ ಒಂದ್ 1 ಕೆಜಿದು ಕೊಟ್ಟಿದ್ದೀನಿ ಅದ್ರಾಗ.
ಆಯ್ತ್ರಿ. ಫುಲ್ಲಿ ಡಿಮ್ಯಾಂಡ್ ಇರ್ತಕ್ಕಂಥದ್ದು ಹತ್ತಿ ಕಾಳು ಅವ್ರ ಸ್ವೀಟ್. ಸರ್, ಇದು ರಶ್ ಇನ್ನ ಇರ್ತದಲ್ರಿ?
ಇರುತ್ತೆ ಇರುತ್ತೆ ಇದು.
ಹಾ ಹಾ ಅಂದ್ರೆ ಈಗ ಬೆಳಗ್ಗೆ ಸ್ಟಾರ್ಟಿಂಗ್ ಇದು, ಸಾಯಂಕಾಲ 7 ತನಕನೂ ಹಿಂಗೆ ಇರ್ತೈತ್ರಿ.
ಹ್ಞೂ, ಸಾಯಂಕಾಲ 7 ಗಂಟೆ ಮಟನೂ ಇರುತ್ತೆ, 7 ಗಂಟೆ ಮಟನೂ ಇರುತ್ತೆ.
ಹ್ಮ್ ಹ್ಮ್.
ಸರ್, ನಾನು ಮಹಾಂತೇಶ್ ಭಜಂತ್ರಿ, ಡಬಲ್ PU college ಶಿರಹಟ್ಟಿಯಲ್ಲಿ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಇದು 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 ಅದ್ರ
ಸುಮಾರು ವರ್ಷದಿಂದ ಈ laxmeshwara ಅಂತಂದರೆ ಹತ್ತಿಕಾಳು ಸ್ವೀಟ್ಸು ಅಂತ, ಹತ್ತಿಕಾಳು ಸ್ವೀಟ್ಸ್ ಅಂತ laxmeshwara ಅಂತ ಹಂಗೆ ಸುಪ್ರಸಿದ್ಧವಾದಂಥ ಒಂದು ಸ್ವೀಟ್ ಮಾರ್ಟ್ ಇದು. ಹೀಗಾಗಿ ನಮ್ಮ ಮನೆಗೆ ಫ್ರೆಂಡ್ಸು ಅವಾಗ ಇವಾಗ ನಮ್ಗೆ ತಂದು ಕೊಡ್ತಿದ್ರು. ಇಲ್ಲಿ ಬಂದಾವಾಗ, ನಮ್ಮ ಮನೆಗೆ ಬಂದವಾಗ ನಮಗೆ ಆಕಸ್ಮಿಕ ಅವ್ರು ಇಲ್ಲಿ ಬಂದರು ಅಂತಂದ್ರು ಸಹಿತ ಹೇಳ್ತಿದ್ರು, ಒಂದು ತೊಗೊಂಬರ್ರಿ ಅಂತ ಹೇಳಿ. ಸರ್, ಸಿಕ್ಕಾಪಟ್ಟೆ ರಶ್ ಅದ, ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ ಇವತ್ತು ಅಂತೇಳಿ ಈ ಥರ ಇಲ್ಲಿ ಹೇಳ್ತಿದ್ರು. ಹೆಚ್ಚಾಗಿ ನಾವು laxmeshwara ಬಂದೀವಪ್ಪ ಅಂದ್ರೆ ಇಲ್ಲಿ ಒಂದು ವಿಸಿಟ್ ಮಾಡಿ ಇರತಕ್ಕಂಥ ಸ್ವೀಟ್ ನಮಗೆ ಯಾವ್ದು ಲೈಕ್ ಆಗುತ್ತಲ್ಲ ಅದನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಹೀಗಾಗಿ ನಮ್ಮ ಮನೆಯಲ್ಲಿಯೂ ಸಹಿತ ಅಥವಾ ನಮ್ಮ ಸ್ನೇಹಿತರ ವರ್ಗದಲ್ಲಿಯೂ ಸಹಿತ ಭಾಳಷ್ಟು ಜನ ಮೆಚ್ಚುಗೆ ಪಡೆತಕ್ಕಂಥ ಒಂದು ಸ್ವೀಟ್ ಮಾರ್ಟ್ ಇದು. ಹೀಗಾಗಿ ಒಂದು ನಗರ ಅಥವಾ ಒಂದು ಸಿಟಿ ಅಥವಾ ಒಂದು ಊರು ಬೆಳಿಬೇಕಂತಂದ್ರೆ ಇಂಥ ಸ್ವೀಟ್ ಮಾರ್ಟ್ ಇರಬೇಕು. ಧಾರವಾಡ ಪೇಡ ಹೆಂಗೆ ಫೇಮಸ್, ಅದು ಧಾರವಾಡ ಪೇಡ ಧಾರವಾಡಕ್ಕೆ ಅಷ್ಟೇ, ಪೇಡ ಅಷ್ಟೇ ಫೇಮಸ್ ಅನಿಸಿರ್ಬೋದು. ಇಲ್ಲಿ ಇರ್ತಕ್ಕಂಥ ಎಲ್ಲ ಸ್ವೀಟ್ಸು ಸಹಿತ ಫೇಮಸ್ ಆಗಿದ್ದವ, ಜನರ ಮೆಚ್ಚುಗೆಯನ್ನು ಗಳಿಸಿದ್ದವ ಅಂತ ನನ್ನ ಒಂದು ಅಭಿಪ್ರಾಯನ ಹೇಳ್ತಾ ಇದ್ದೀನಿ.
ಜೈ ಶ್ರೀರಾಮ್.
నేను ఆంధ్ర నుంచి వచ్చాను. మాది శ్రీకాకుళం డిస్టిక్, శ్రీకాకుళం టౌన్. ఇక్కడ స్వీట్స్ అంటే మా అబ్బాయి ఇక్కడ కెనరా బ్యాంక్లో చేస్తున్నాడు. ఈ లక్ష్మేశ్వరలో స్టే చేసి ఉంటున్నాడు. మా ఇంటి అంటే మా అబ్బాయి ఇంటి ఓనర్ గారు ఈ షాప్ గురించి చెప్పారు. ఈ లక్ష్మేశ్వరంలో స్వీట్స్ అనేవి తినాలంటే ఇక్కడే తినాలి, ధారవాడ తర్వాత ఇదే నెంబర్ 1 స్వీట్ స్టాల్ అని చెప్పారు. ఇక్కడికి ఇంతకుముందు కొన్నాను కొన్ని షాపులో స్వీట్స్, నచ్చలేదు, బాగాలేదు. కానీ ఇక్కడ వచ్చాక టేస్ట్ చేశాక చాలా బాగుంది, వెరీ టేస్టీగా ఉంది, బాగున్నాయి కూడా. అందుకే నేను కొంచెం స్వీట్స్ కొనుక్కొని ఆంధ్రాకి పట్టుకెళ్తున్నాను, మా వాళ్ళకు కూడా టేస్ట్ చేద్దామని. జై శ్రీరామ్.
ಏನೇನ್ ಸ್ವೀಟ್ ಐತೆ ಅಂತ ಮತ್ತೆ ಏನೇನ್ ಐತೆ ಅಂತ ತೊಗೊಂಡ್ ನೋಡ್ರಿ.
ಸರ್, ಬೆಲ್ಲದ ಜಿಲೇಬಿ, ಬೆಲ್ಲದ ಜಿಲೇಬಿ, ಪ್ಯೂರ್ ಬೆಲ್ಲ, ಪ್ಯೂರ್ ಬೆಲ್ಲದ ಡ್ರೈ ಫ್ರೂಟ್ ಕರೆದಂಟು ಅಂಡ್ ಶುಗರ್ಲೆಸ್ ಖಜ್ಜೂರ್ ಬರ್ಫಿ,
ಹಾ ಹಾ, ಬೆಲ್ಲದ್ದೇನು ಸರ್? ಪ್ಯೂರ್? ಹ್ಮ್ ಹಾ ಹಾ, ಶುಗರ್ಲೆಸ್ ಅಂದ್ರೆ ಹೆಂಗ್ ಮಾಡ್ತೀರ ಅದನ್ನ?
ಬರೀ ಖಜ್ಜೂರ, ತುಪ್ಪ, ಜೇನುತುಪ್ಪ,
ಹಾ ಹಾ ಹಾ, ಜೇನುತುಪ್ಪ ಖಜೂರ ಹಾಕ್ತೀರಿ, ಸ್ವೀಟ್ ಯೂಸೇ ಮಾಡಂಗಿಲ್ಲ.
ಗೋಡಂಬಿ ಎಲ್ಲ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಹಾರ್ಲಿಕ್ಸ್ ಬರ್ಫಿ, ಇದು ಮ್ಯಾಂಗೋ ಬರ್ಫಿ, ಇದು ಧಾರವಾಡ ಪೇಡ, ಇದು ಬೆಲ್ಲದ ಬಾದುಷೆ, ಬೆಲ್ಲದ್ದು, ಅದು ಬೆಲ್ಲದ ಬಾದುಷೆ ಖಾಲಿ ಆಗೈತಿ, ಬಂದದ್ದು ಹಾಕ್ತಾನೆ ಈಗ.
ಹಾ ಹಾ, ಧಾರವಾಡ ಪೇಡ, ಬೆಲ್ಲದ ಬಾದುಷ. ಹ್ಮ್
ಕಾಜು ಬರ್ಫಿ, ಕಾಜು ಬರ್ಫಿ, ಮಿಲ್ಕ್ ಬರ್ಫಿ, ಹಾರ್ಲಿಕ್ಸ್ ಬರ್ಫಿ, ಇದು ಕಲಾಕಂದ.
ಹ್ಮ್ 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 Kalakand. But sugarless sweet ಬಗ್ಗೆ ಯಾವ ತರ ಕೇಳಿರಿ ನಾವು? ಇಲ್ಲ ಐತ್ ನೋಡ್ರಿ ಶುಗರ್ಲೆಸ್ ಸ್ವೀಟ್, ಅದನ್ನ ಕೇಳೋಣ ಅದು ಏನು ವಿಶೇಷ ಅಂತೇಳಿ.
ಖಜ್ಜೂರ ಕಟ್ಬಿಟ್ಟು ಕೇಳು.
ಇದ ನೋಡ್ರಿ sugarless sugar free item sir. ಏನ್ ಸರ್ ಇದು ವಿಶೇಷ?
ಶುಗರ್ ಫ್ರೀ. ಇದು ಖಜ್ಜೂರ, ಜೇನುತುಪ್ಪ, ಗೋಡಂಬಿ, ಬಾದಾಮಿ, ಶುಂಠಿ, ಏಲಕ್ಕಿ, ಕಸಕಸೆ.
ಹಾ ಹ್ಮ್ ಹ್ಮ್
ಇದಕ್ಕೆ ಬೆಲ್ಲ ಬರಲ್ಲ, ಸಕ್ಕರೆ ಬರಲ್ಲ, ಏನು ಬರಲ್ಲ, ಬರಲ್ಲ.
ಬೆಲ್ಲ ಸಕ್ಕರೆ ಯೂಸ್ ಮಾಡಂಗಿಲ್ಲ, ಯಾರು ಬೇಕಾದ್ರೂ ತಿನ್ಬೋದು.
ಯಾರು ಬೇಕೋ ತಿನ್ಬೋದು.
ಓ ವೆರಿ ನೈಸ್. ಒಂದು ಸ್ಮಾಲ್ ಟೇಸ್ಟ್.
ಖಜ್ಜೂರ ಕಟ್ ಮಾಡ್ರಿ, ಒಮ್ಮೆ ಕಟ್
ಆ ಟೇಸ್ಟು, ಆಮೇಲೆ ಖರ್ಜೂರ ಡೇಟ್ಸ್ ಅಂತ ಏನ್ ಕರಿತೀವಿ, ಬಾಯಿ ಒಳಗಡೆನೆ ಒಂದೇ ಮಾತನ್ನ ಹೇಳ್ಬೇಕು ಅಂದ್ರ ಈ ಸ್ವೀಟ್ ತಿನ್ನೋ ಮುಂದ ಮಾತಾಡ್ಬಾರ್ದು ಅನ್ಸ್ಬಿಡ್ತೈತಿ, ಆಮೇಲೆ ಮಾತಾಡ್ತೀನಿ.
ಜೇನುತುಪ್ಪ ನ್ಯಾಷನಲ್ ಸ್ವೀಟ್ ಅದು.
ಹತ್ತಿ ಕಾಳು ಅವ್ರದ್ದು ಬರೇ ಲಡ್ಕಿ ಪಾಕ್ ಒಂದ ಫೇಮಸ್ ಅಲ್ರಿ.
ಜೇನುತುಪ್ಪ ನ್ಯಾಷನಲ್ ಸ್ವೀಟ್, ಜೇನುತುಪ್ಪ ಅಲ್ಲ.
ಈ ತರದ ಏನು ಸ್ಪೆಷಲ್ ಐಟಮ್ಗಳು ಅದಾವಲ್ಲ, ಇವು ಬಹಳ ಫೇಮಸ್.
ಶುಗರ್ ಇದನ್ನ ಇಲ್ಲ, ಅದು ಶುಗರ್ ಕಂಟೆಂಟೇ ಇರಂಗಿಲ್ಲ.
ದಯವಿಟ್ಟು ಟೇಸ್ಟ್ ಮಾಡ್ರಿ ಈ ಕಡೆ ಬಂದಾಗ.
ಬರ್ರಿ,
ಮ್ಯಾಂಗೋ ಬರ್ಫಿ, ಹತ್ತಿ ಕಾಳು ಅವ್ರ ಸ್ವೀಟ್ ಸ್ಪೆಷಲ್. ಸಖತ್ತಾಗಿದೆ, ಎಮ್ಮಿ, ಅದ್ಭುತವಾಗಿ ಮಾಡಿದ್ದಾರೆ. ಇದೆಲ್ಲ ಏನ್ ಸರ್ ಇದು?
ಇದೆಲ್ಲ ಪಾರ್ಸಲ್ ಹೋಗೋದಿದ್ದು, ಎಲ್ಲ ಆರ್ಡರ್ ಬಂದಿರ್ತದೆ, ಹೋಗತ್ತಿದ್ದು.
ಅಂದ್ರೆ ಆರ್ಡರ್? ಹಾ ಹಾ ಹಾ, ಅಂದ್ರೆ ಇದು ಇವತ್ತ ಮಾಡಿರೋದು, ಯಾವ್ದು ಸ್ಟಾಕ್ ಇಲ್ಲ.
ಇವತ್ತು ಮಾಡಿದ್ದೆಲ್ಲ ಇದು ಮಾಡ್ಕೊಂಡೆ ಬಂದಿದ್ದು, ಸ್ಟಾಕ್ ಇರಂಗಿಲ್ಲ.
ಹಾ, ನೋಡ್ರಿ, ಲೋಡ್ ಗಂಟ್ಲೆ ಸ್ವೀಟ್ ಐಟಮ್ ಎಲ್ಲ, ಖಾರ ನಮ್ಕಿನ್ಸ್ ಎಲ್ಲ ಹೊಂಟೈತಿ.
ಏನು ಬೇಕದ? ಹೆಂಗೆ ಏನು ಮಾಡಲಿ? ಏನು ಇವ ಇದಕ್ಕೆ ಒಂದು ಅಲ್ಲ, ಒಂದು ಬಾಕ್ಸ್ ಐತಿ ಯಾವ್ದಾರು.
ಈಗ ಎಲ್ಲಿ ಹೋಗೈತ್ರಿ ಅದು? ಲೋಕಲ್.
ನಮಸ್ಕಾರ ಸರ, ನನ್ನ ಹೆಸರು ಜಯಶ್ರೀ ಜಗದೀಶ್ ಮತ್ತಿಕಟ್ಟಿ ಅಂತ.
ಹ್ಞೂ ರೀ.
ನಾನು ಇದೇ ಊರಲ್ಲಿ ವಾಸ ಮಾಡ್ತಾ ಇದ್ದೀನಿ. ನಮಗೆ ಈ ಊರಾಗಿಂದ ಸ್ವೀಟ್ ಲಡ್ಕಿ ಪಾಕು, ಖಾರ, ಸ್ವೀಟ್ಸು ಎಲ್ಲವೂ ತುಂಬ ಇಷ್ಟ. ನಮಗೆ ಬೇಕಂದಾಗ ನಾವು ಇಲ್ಲಿ ಬಂದು ತೊಗೊಂಡು ಹೋಗ್ತೀವಿ. ಆಮೇಲೆ ಇಲ್ಲಿ ಬಂದು ತೊಗೊಂಡು ಹೋದಾಗಿಂದನ ನಮ್ಮ ರಿಲೇಷನ್ಗೆ, ಅಕ್ಕರಿಗೆ, ಮಾವುಗಳಿಗೆ, ಅಕ್ಕ ತಂಗಿಯರಿಗೆ ಎಲ್ಲರಿಗೆ ನಾವು ಇಲ್ಲಿಂದನೇ ತೊಗೊಂಡು ಹೋಗ್ತಾ ಇದ್ವಿ. ನಮಗೆ ಇಲ್ಲಿ ಬಿಟ್ಟು ನಾವು ಎಲ್ಲಿ ಸ್ವೀಟು ಖಾರ ಎಲ್ಲಿ ಏನೂ ತೊಗೊಳಂಗಿಲ್ಲ, ನಾವು ತೊಗೊಂಡು ಹೋಗ್ತೀವಿ ನಾವು. ಮತ್ತೆ ಈಗ ನಾನೀಗ ಬಳ್ಳಾರಿಗೆ ಹೋಗ್ತಾ ಇದ್ದೀನಿ ನಮ್ಮ ನಾದಿನಿ ಮನೆಗೆ, ಅವ್ರಿಗೆ ನಾ ತೊಗೊಂಡು ಹೋಗ್ತಾ ಇದ್ದೀನಿ. ಈ ಎಲ್ಲ ಕ್ವಾಲಿಟಿನೂ ಚೆನ್ನಾಗದಾವು ಇಲ್ಲಿ, ಖಾರಗಳು, ಸ್ವೀಟ್ಗಳು, ಕ್ವಾಂಟಿಟಿಗಳು ಎಲ್ಲ ಚೆನ್ನಾಗದಾವು. ಇಲ್ಲಿ ಕ್ವಾಲಿಟಿ ಬಗ್ಗೆ ನಾವು ಎರಡು ಮಾತೇ ಇಲ್ಲ ನಮಗೆ. ಇವಾಗ ಇಲ್ಲಿ ಅಗ್ದಿ ಸೂಪರ್ ಕ್ವಾಲಿಟಿ ಇಲ್ಲಿ ಖಾರ ಆತು, ಸ್ವೀಟ್ ಆತು, ಎಲ್ಲ ಎಷ್ಟು ನಮ್ನಿ ಸ್ವೀಟ್ಸ್ ಅದಾವ ಅಂದ್ರೆ ನಮ್ಗೆ ಹೇಳಕ್ ಅಸಾಧ್ಯ ಆಗೈತಿ ಈಗ. ಅದಕ್ಕೆ ನಾನು ಈಗ ಬಂದೀನಿ, ಒಂದ್ 2-3 ಸ್ವೀಟ್ ತಗೊಂಡ್ ಹೋಗ್ಬೇಕಂತನ ಬಂದಿದ್ದೀನಿ ಇವಾಗ. ಕ್ವಾಲಿಟಿ ತುಂಬಾ ಚೆನ್ನಾಗದ.
ಎಷ್ಟು
ನಾನು ಇಲ್ಲಿ 20 ವರ್ಷದಾಗಿಂದನೇ ಇದೇ ಅಂಗಡಿಯಲ್ಲಿ ನಾ ಸ್ವೀಟ್ ತಗೊಂಡ್ ಹೋಗ್ತಾ ಇರೋದು. ನಾ ಎಲ್ಲಿ ಯಾರ ಅಂಗಡಿಯಲ್ಲಿ ನಾ ಸ್ವೀಟ್ ತಗೊಂಡ್ ಹೋಗ್ತಾ ಇಲ್ಲ, ಇಲ್ಲೇ ಬರೋದು ತಗೊಂಡ್ ಹೋಗೋದು. ನಾನು ನೆಂಟ್ರಿಸ್ಟ್ ಮನಿ, ಹತ್ತಿ ಕಾಳರ್ ಮನಿ ಸ್ವೀಟ್ ಪಕ್ಕ.
ಅಂದ್ರೆ ನೆಂಟ್ರಿಸ್ಟ್ ಮನೆಗೆ ಹೋಗ್ಬೇಕಂದ್ರ ಹತ್ತಿ ಕಾಳು ಸ್ವೀಟ್ ಫಿಕ್ಸ್.
ಆಮೇಲೆ ನಮ್ಗೆ ಏನ್ ಫಂಕ್ಷನ್ ಆಗ್ಬೇಕಂತಂದ್ರು ನಾವು ಹತ್ತಿ ಕಾಳರ್ ಸ್ವೀಟ್ ಬೇಕಂದ್ರೆ ನಾವ್ ತರಿಸ್ತೀವಿ. ಆಮೇಲೆ ನಾವೆಲ್ಲನ ನಾವು ಬೆಂಗಳೂರು ಪಂಗ್ಳೂರ್ ಹೋದ್ರುನು ಸುದಾ ನಾವು ಇಲ್ಲಿಂದನ ತಗೊಂಡ್ ಹೋಗ್ತಾ ಇರ್ತೀವಿ. ನಮ್ ಸ್ವಸ್ಥರೆಲ್ಲಾರು ಹೇಳ್ತಾರ, ಹತ್ತಿ ಕಾಳರ್ ಲಡ್ಕಿ ಪಾಕ್ ತಂದು ಕೊಡ್ರಂಟಿ, ನಮಗ ತಂದ್ ಕೊಡ್ರಂಟಿ ಅಂತಂದು. ನಾವ್ ತಗೊಂಡ್ ಹೋಗಿ ಅವ್ರಿಗೆ ಹತ್ತಿ ಕಾಳರ್ ಸ್ವೀಟ್, ಖಾರ ಎಲ್ಲಾನು ತಗೊಂಡ್ ಹೋಗಿ ಕೊಡ್ತಾ ಇದ್ವಿ. ಈ ಕ್ವಾಲಿಟಿ ಬಗ್ಗೆ ಎರಡು ಮಾತಿಲ್ಲ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಬಸವರಾಜ್ ಅರಳಿ. ಎಲ್ಲ ಚೆನ್ನಾಗಿದೆ, 100% ಕ್ವಾಲಿಟಿ ಕೊಟ್ಟದ. ಆಮೇಲೆ ಇದು
ಊರು ಯಾವುದು?
ಬಳ್ಳಾರಿಗೆ ಹೊಂಟಿದ್ವಿ, ನಮ್ಮ ನಾದಿನಿ ಮಗ ಕನ್ಯೆ ಬಾ ಅಂತ
ಸ್ವೀಟು ಖಾರ ಇಲ್ಲೇ ನಾ ಸಣ್ಣಂದ್ರತ ನೋಡ್ತಾ ಇದ್ದೀನಿ. ಇದು ಕ್ವಾಲಿಟಿ ಚೆನ್ನಾಗಿದೆ.
ಬರೋ ಹೋಗಿ ಮಾಡ್ತಾರೆ.
ಇದು ಮನೆಗೆ ಒಯ್ತದೆ.
ಬರೋದೇನಿಲ್ಲ, ಫೋನ್ ಮಾತಾಡ್ತಾರ.
ಹಾಂ,
2 ಕೆಜಿ.
ಬಾ ಅಂತ ಫೋನ್ ಮಾಡಿದ್ಲ,
ಹಬ್ಬ
ಯಾರ್ಯಾರು?
ನಾವು ಬಿಟ್ಟು ಹೊಂಟಿದ್ವಿ
ಹರಿದಿನಕ್ಕೆಲ್ಲ ತೊಗೊಂಡು ಹೋಗ್ತೀವಿ. ಆಮೇಲೆ ಯಾವುದೇ ಮದುವೆ ಸಮಾರಂಭ ಅದು ಇದ್ದರೂ, ಪಾರ್ಟಿ ಅಲ್ಲೆಲ್ಲ ಇದ್ದರೂ ತೊಗೊಂಡು ಹೋಗ್ತೇವೆ.
ಬಸ್ಸಿಗೆ. ನಾವು.
ಸರ, ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನಿಮ್ಮ ಅಂಗಡಿ ಬಗ್ಗೆ?
ಫೈನಲ್ ಆಗಿ ಲಡಕಿ ಪಾಕು ಮಾಡಲಿಕ್ಕೆ ನಾವು ಪ್ರಾಫಿಟ್ ಗಿರ ನೋಡಲಿಲ್ಲ.
ಹಾ.
ನಮ್ಮದು ಊರು ಹೆಸರು ಬರಬೇಕು, ನಮ್ಮದು ಊರು ನಮ್ಮ ಕ್ವಾಲಿಟಿ ಫೇಮಸ್ ಆಗಬೇಕು, ನಮ್ಮ ಹೆಸರು ಬರಬೇಕು ಅನ್ನೋ ಉದ್ದೇಶಕ್ಕೆ ನಾವು ಇದನ್ನು ಒರಿಜಿನಲ್ ಆಗಿ ಎಲ್ಲ ಒಳ್ಳೆ ಕ್ವಾಲಿಟಿ ಮಾಲ್ ಹಾಕಿ ತಯಾರು ಮಾಡ್ತೀವಿ. ಮತ್ತು ಇದಕ್ಕೆ ಎಲ್ಲ ಜನರ ಸ್ಪಂದನೆ ಚೆನ್ನಾಗಿದೆ. ಅವರಿಂದ ಅವರಿಂದ ಒಬ್ಬರ ಬಾಯಿಂದ ಒಬ್ಬರ ಬಾಯಿಂದ ಫೇಮಸ್ ಆಗ್ತಿದೆ. ಇದು ನಾವೆಲ್ಲಿ ಹೋಗಿ ಪ್ರಚಾರ ಮಾಡೋಕೆ ಹೋಗಲಿಲ್ಲ. ಸಾರ್ವಜನಿಕರ ದೃಷ್ಟಿಯಿಂದ ಯಾವುದೇ ಕೆಮಿಕಲ್ಸು ಕಲರ್ ಗಿಲರ್ ಯೂಸ್ ಮಾಡೋಂಗಿಲ್ಲ. ಎಲ್ಲ ನ್ಯಾಚುರಲ್ ಐಟಮ್ಮೇ ಹಾಕ್ತೀವಿ. ಒಳ್ಳೆ good quality dry fruit, good quality ಬೆಲ್ಲ, ಗುಡ್ ಕ್ವಾಲಿಟಿ ತುಪ್ಪ. ಬೇರೆ ತುಪ್ಪ ಉಪಯೋಗ ಮಾಡಲ್ಲ. ಆದಿತ್ಯ ಎಲ್ಲ ನಂದಿನಿ ಎರಡು ತುಪ್ಪ ಯಾವ ಉಪಯೋಗ ಮಾಡೋದು ಬೇರೆ ಬಿಟ್ಟು.
ನೋಡ್ರಿಪ್ಪ, ಇದಿಷ್ಟು ನಮ್ಮ ಹತ್ತಿ ಕಾಳು ಸ್ವೀಟ್ ಅವರ ಲಡಗಿ ಪಾಕು ಅಂತ ನಾನು ಆಕ್ಚುಲಿ ಅದೊಂದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದೆ. ಬಟ್ ಇಲ್ಲಿಗೆ ಬಂದ್ಮೇಲೆ ನನಗೆ ಗೊತ್ತಾಗಿದ್ದು ಇನ್ನಾ ಬೇರೆ ಬೇರೆ ಐಟಮ್ಗಳು ಬಹಳ ಫೇಮಸ್ ಅದಾವು ಇಲ್ಲಿ ಅಂತೇಳಿ. ಬಹಳ ಖುಷಿ ಆಯ್ತು.
ಸ್ಪಷ್ಟವಾಗಿ ಹೇಳ್ತೀನಿ, ಇದು ಯಾವುದು ಕಮರ್ಷಿಯಲ್ ಓರಿಯೆಂಟೆಡ್ ಪ್ರೋಗ್ರಾಮ್ ಅಲ್ಲ. ಅವು ಯಾವುದು ಕಮರ್ಷಿಯಲ್, ಇದೊಂದು ವಸ್ತುವನ್ನ ನಾನು ಅನುಭವಿಸಿ ಸುತ್ತಲೂ 10 ಹಳ್ಳಿ ಜನ ಇದನ್ನ ಮೆಚ್ಚಿದ್ರಿಂದ ಈ ವಿಡಿಯೋ ಮಾಡಕ್ ಬಂದಿನ ಹೊರತು ಇಲ್ಲಿ ಯಾವುದು ಕಮರ್ಷಿಯಲ್ ಅನ್ನ ಮಾಡುವಂತದ್ದಿಲ್ಲ. ನಿಮಗೇನಾದ್ರೂ ಇಲ್ಲಿಂದ ಸ್ವೀಟ್ ಬೇಕು ಅಂತಂದ್ರ ಆಲ್ ಓವರ್ ಕರ್ನಾಟಕ, ದೇಶ ಮತ್ತು ವಿದೇಶಕ್ಕೂ ಅವ್ರು ಕಳಿಸ್ತಾರ. ಕೆಳಗಡೆ ಹತ್ತಿ ಕಾಳು ಸ್ವೀಟ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿನಿ ಡೀಟೇಲ್ ಆಗಿ. ದಯವಿಟ್ಟು ಅವ್ರ ಜೊತೆ ಮಾತಾಡ್ಕೊಡ್ರಿ. ನಿಮಗೆ ಏನೇನು ಸ್ವೀಟ್ ಬೇಕು, ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕಾದ್ರೂ ಅವ್ರ ಸ್ವೀಟ್ ಅನ್ನ ರೆಡಿ ಮಾಡಿ ಕೊಡ್ತಾರ. ಮತ್ತೆ ಇನ್ನೊಂದು ವಿಡಿಯೋದಾಗ ನಿಮ್ಮನ್ನ ನಾನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತೀರಿ ನಮ್ದು ಯೂಟ್ಯೂಬ್ ಚಾನಲ್ ಸಿಕ್ಕಂತೆ ಸಂಚಾರ. ಇದೇ ತರದ ಇನ್ನ ಸ್ಪೆಷಲ್ ಐಟಮ್ಗಳನ್ನ ಪರಿಚಯ ಮಾಡಿಸ್ಕೊಳಕ್ಕೆ ನಾನು ಟ್ರೈ ಮಾಡ್ತೀನಿ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.